ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಲೈಫ್ ಸ್ಕಿಲ್ ಅಂದರೆ ಯಾವ್ಯಾವುದು? ಈ ಪ್ರಶ್ನೆ ಸಹಜವಾಗಿ ಹೇಳುತ್ತೆ. ಯಾವುದು ಲೈಫ್ ಸ್ಕಿಲ್ ಅಲ್ಲ ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ. ಅಷ್ಟರ ಮಟ್ಟಿಗೆ ಲೈಫ್ ಸ್ಕಿಲ್ ಅನ್ನೋದು ನಮ್ಮ ದಿನನಿತ್ಯದ ಬದುಕಿನಲ್ಲಿ ಹಾಸುಹೊಕ್ಕಾಗಿದೆ. ಯಾವುದು ಲೈಫ್ ಸ್ಕಿಲ್ ಅಲ್ಲ? ಪ್ರತಿಯೊಂದು ಲೈಫ್ ಸ್ಕಿಲ್ ರೀ. ಮಾತನಾಡೋದಿರಬಹುದು, ನಿರ್ಧಾರ ತೆಗೆದುಕೊಳ್ಳೋದು ಇರಬಹುದು, ಏನಾದರೂ ಕಷ್ಟದ ಸಂದರ್ಭದಲ್ಲಿ ಹೇಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದಿರಬಹುದು, ನಮ್ಮ ಬಗ್ಗೆ ನಾವು ತಿಳ್ಕೊಳ್ಳುವಂಥದ್ದು ಇರಬಹುದು, ಭಾವನೆಗಳನ್ನು ಹೇಗೆ ನಿಭಾಯಿಸಬೇಕು ಅನ್ನೋದಿರಬಹುದು, ಎಲ್ಲವನ್ನು ನಿರ್ವಹಿಸೋದಿರ್ಬೋದು. ಅಬ್ಬಬ್ಬ, ಬದುಕು ನಿಂತಿರೋದು ಇಂಥ ಸಂಗತಿಗಳ ಮೇಲೆ ಅಲ್ವೇ? ಲೈಫ್ ಸ್ಕಿಲ್ ಹೇಳ್ಕೊಡೋದೇ ಅದನ್ನು.
ಜೀವನ ಕೌಶಲ್ಯಗಳು ಅಂತ ಅಂದರೆ ಅದು ನೂರಾರಿವೆ ಕೌಶಲ್ಯಗಳು. ನೋಡಿ, ಡ್ರೈವಿಂಗ್ ಮಾಡೋದು ಚೆನ್ನಾಗಿ, ಅದು ಒಂದು ಕೌಶಲ್ಯನೇ. ನೀರಿಗೆ ಬಿದ್ದು ಸ್ವಿಮ್ಮಿಂಗ್ ಮಾಡೋದು ಕೂಡ ಒಂದು ಕೌಶಲ್ಯ, ಯೋಗ ಅಭ್ಯಾಸಗಳನ್ನು ಮಾಡೋದು ಕೂಡ ಒಂದು ಕೌಶಲ್ಯ, ಅಡುಗೆ ಮನೆಯಲ್ಲಿ ಅಡುಗೆ ಚೆನ್ನಾಗಿ ಮಾಡೋದು ಕೂಡ ಒಂದು ಕೌಶಲ್ಯ. ಈ ಥರ ನೂರಾರು ಕೌಶಲ್ಯಗಳಿವೆ. ಇವನ್ನೆಲ್ಲನೂ WHOನವರು 10 ಹೆಡಿಂಗ್ಸ್ ತಲೆಬರಹಗಳ ಅಡಿಯಲ್ಲಿ ವಿಂಗಡಣೆ ಮಾಡಿದ್ದಾರೆ. ಸೊ ಅದು ಯಾವುದು ಅಂತ ಅಂದರೆ, ಮೇಕಿಂಗ್ ಡಿಸಿಷನ್ಸ್ ಅಂದರೆ ನಿರ್ಣಯಗಳನ್ನು, ನಿರ್ಧಾರಗಳನ್ನು ತಗೊಳ್ಳೋ ಅಂಥದ್ದು, ಆಮೇಲೆ ಸಮಸ್ಯೆಗಳನ್ನು ಪರಿಹಾರ ಮಾಡೋ ಅಂಥದ್ದು, ಸೃಜನಾತ್ಮಕವಾಗಿ ಯೋಚನೆ ಮಾಡೋ ಅಂಥದ್ದು, ಮತ್ತು ಅನಾಲಿಟಿಕ್ಕಾಗಿ ಯೋಚನೆ ಮಾಡೋ ಅಂಥದ್ದು, ಕ್ರಿಟಿಕಲ್ ಥಿಂಕಿಂಗ್ ಅಂತೀವಿ ಅದು. ಆಮೇಲೆ ಇಂಟರ್ಪರ್ಸನಲ್ ರಿಲೇಷನ್ಶಿಪ್ಸು, ಪಾರಸ್ಪರಿಕ ಸಂಬಂಧಗಳು, ಅದನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಏನು ಅನ್ನೋಂಥದ್ದು, ಕಮ್ಯುನಿಕೇಷನ್ ಸ್ಕಿಲ್ಸು, ಓಕೆ, ಸಂವಹನ ಕಲೆ ಅಂತ ಅನ್ನೋವಂಥದ್ದು, ಮತ್ತು ಸ್ವ ಅರಿವು, ನಾನು ಏನು, ನನ್ನೊಳಗೆ ಏನಾಗ್ತಾ ಇದೆ, ನನ್ನ ಬೇಕು ಬೇಡಗಳೇನು, ನಾನು ನನ್ನ ವರ್ತನೆಯಿಂದ ಬೇರೆಯವ್ರ ಮೇಲೆ ಏನು ಪರಿಣಾಮ ಆಗ್ತಾ ಇದೆ, ನನ್ನಲ್ಲಿರೋ ಸ್ಟ್ರೆಂತ್ ಏನು, ನನ್ನಲ್ಲಿರೋ ವೀಕ್ನೆಸ್ ಏನು, ಇದನ್ನೆಲ್ಲನೂ ಸ್ವ ಅರಿವು, ಸೆಲ್ಫ್ ಅವೇರ್ನೆಸ್ ಅಂತೀವಿ ಅದು. ಎಂಪತಿ ಅಂದರೆ ಬೇರೆಯವರು ಕಷ್ಟಪಡ್ತಾ ಇದ್ದರೆ ಅವರ ಸ್ಥಾನದಲ್ಲಿ ನಿಂತ್ಕೊಂಡು ಅವ್ರಿಗೇನಾಗ್ತಿದೆ ಅಂತ ಯೋಚನೆ ಮಾಡುವಂಥದ್ದು, ಅದು ಒಂದು. ಆಮೇಲೆ ಭಾವನಾತ್ಮಕವಾಗಿ, ಇದೆಲ್ಲ ಸ್ಕಿಲ್ಗಳು ಕಡೆಗೆ ಭಾವನಾತ್ಮಕವಾಗಿ ಒಂದು ಸಮಚಿತ್ತವಾಗಿ ಇರೋದಕ್ಕೆ ಅಂತಲೇ ರೂಪಿಸಿರೋ ಅಂಥದ್ದು. ಸೊ ಭಾವನಾತ್ಮಕವಾಗಿ ಹೇಗೆ ಭಾವನೆಗಳನ್ನು ಅತಿರೇಕಕ್ಕೆ ಯಾವುದು ಹೋಗದೇ ಇರೋ ಹಾಗೆ ನಿರ್ವಹಣೆ ಮಾಡುವಂಥದ್ದು. ಅದೇ ರೀತಿ ಒತ್ತಡಗಳು, ಈಗಿನ ಕಾಲದಲ್ಲಿ ಕೇಳ್ತೀವಲ್ಲ ಸ್ಟ್ರೆಸ್ ಅಂತಂದ್ಬಿಟ್ಟು, ಯಾರು ನೋಡಿದ್ರು they are stressed out ಅಂತಂದ್ಬಿಟ್ಟು ಅಂತ ಇರ್ತಾರೆ. ಸೊ ಈ ಸ್ಟ್ರೆಸ್ಸನ್ನು ನಿರ್ವಹಣೆ ಮಾಡೋದು ಹೇಗೆ, ಮಾನಸಿಕ ಒತ್ತಡಗಳ ನಿರ್ವಹಣೆ ಹೇಗೆ ಅಂತಂದ್ಬಿಟ್ಟು ಇದೆಲ್ಲನೂ ಈ 10 ಹೆಡಿಂಗ್ಸ್ ಅಡಿಯಲ್ಲಿ ಇದು ಬರುತ್ತೆ. ಮತ್ತು ಇದನ್ನು ಯಾರು ಕಲಿಬೇಕು ಅಂತಂದರೆ ಎಲ್ಲರಿಗೂ ಬೇಕು, ಯಾರಿಗೆ ಬೇಡ, ಇದೆಲ್ಲನೂ ಎಲ್ಲರಿಗೂ ಬೇಕು. ಇದನ್ನು ಯಾರು ಹೇಳ್ಕೊಡ್ತಾರೆ ಅಂತಂದರೆ ಮನೆಯಲ್ಲಿ ಪೋಷಕರು. ನಾವು ಪೇರೆಂಟಿಂಗ್ ವರ್ಕ್ಶಾಪ್ಸ್ ಮಾಡಿದಾಗ ಗೊತ್ತಿರತ್ತೆ ಕೆಲವು ಸ್ಕಿಲ್ಸು, ಕೆಲವುದು ಗೊತ್ತಿರೋದಿಲ್ಲ. ಸೊ ಹೀಗಾಗಿ ಪೇರೆಂಟ್ಸ್ ಕೂಡ ಅದನ್ನು ಕಲ್ತ್ಕೊಂಡು ಮಕ್ಕಳಿಗೆ ಪಾಸ್ ಆನ್ ಮಾಡಿದರೆ ತುಂಬ ಒಳ್ಳೆಯದು. ಅದೇ ರೀತಿ ಟೀಚರ್ಸು, ಶಿಕ್ಷಕರು ಕೂಡ ಅವರು ತಿಳ್ಕೊಂಡು ಮಕ್ಕಳಿಗೆ ಅದನ್ನು ಕೆಲವು ಆ್ಯಕ್ಟಿವಿಟೀಸ್ ಮೂಲಕ ಮಕ್ಕಳಿಗೆ ಪಾಸ್ ಆನ್ ಮಾಡಿದರೆ ಒಳ್ಳೆಯದು.
ಮತ್ತು ಅವರಿಬ್ಬರಿಗೂ ಆಗಲಿಲ್ಲ ಅಂತಂದ್ಬಿಟ್ಟಂದರೆ ಈ ಲೈಫ್ ಸ್ಕಿಲ್ಸಲ್ಲೇ ಟ್ರೈನಿಂಗ್ ಪಡ್ಕೊಂಡಿರೋ ಅಂಥವ್ರು ಇರ್ತಾರೆ. ಆ ಪರಿಣಿತರನ್ನು ಕರೆಸಿ ಸ್ಕೂಲ್ನಲ್ಲಿ ಒಂದೊಂದು ಸಾಲಿ ಪ್ರೋಗ್ರಾಮು ಅರೇಂಜ್ ಮಾಡ್ತಾರೆ. ಅವರು ಕೂಡ ಬೇರೆ ಬೇರೆ ಚಟುವಟಿಕೆಗಳು ಕೂಡ ಮೂಲಕ ಮಕ್ಕಳಿಗೆ ಇದನ್ನು ಹೇಳ್ಕೊಡ್ತಾರೆ.
ಲೈಫ್ ಸ್ಕಿಲ್ಲಲ್ಲಿ ಮೊದಲು ತಂದೆ ತಾಯಿ ಪರಿಣಿತರಾಗ್ಬಿಟ್ರೆ, ಜೀವನವನ್ನು ಎದುರಿಸುವ ಕೌಶಲ್ಯವನ್ನು ತಂದೆ ತಾಯಿ ಕಲಿತ್ರೆ ಮಕ್ಕಳಿಗೆ ಅದು ಸಹಜವಾಗಿ ಬರುತ್ತೆ. ಮೊದಲೆಲ್ಲ ಹೀಗೆ ಆಗ್ತಿತ್ತು ತಾನೆ. ಚಿಕ್ಕಪ್ಪ, ದೊಡ್ಡಮ್ಮ, ತಾತ, ಅಪ್ಪ, ಅಕ್ಕ, ಅಣ್ಣ ಇವರನ್ನೆಲ್ಲ ನೋಡಿ ನೋಡಿಯೇ ಕಲಿತಾ ಇದ್ರು. ಅಂದರೆ ಮಕ್ಕಳಿಗೆ ಇದನ್ನು ಹೇಳಿಕೊಡುವ ಅಗತ್ಯ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ಸಾಕು. ಸಣ್ಣ ಸಣ್ಣ ಬದಲಾವಣೆಗಳ ಮೂಲಕ ಬಹುದೊಡ್ಡ ಸುಧಾರಣೆಯನ್ನು ಜೀವನದಲ್ಲಿ ಕಾಣಬಹುದು. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.